ಯಾರ? ಹ್ಞೂ. ಏ, ಇಲ್ಲೇ ತಗೊಂಬಿಡು ಬೈಟು. ಕೊಡು ಕೊಡು, ಲೋಗೋ ಕೊಡು. ಹಿಂದಕ್ಕೆ ಬಂದ್ಬಿಡಿ, ಹಿಂದಕ್ಕೆ ಬಾ, ಹಿಂದೆ ಇನ್ನು. ಹಾಂ, ಬಾ, ಸಾಕು.
ಸಿಲ್ಕಲ್ಲಿ ಕಸೂತಿ ವರ್ಕ್ ಸರ್ ಇದು ರೇಷ್ಮೆ.
ಹ್ಞೂ ಹ್ಞೂ.
ತುಮಕೂರಿನಲ್ಲಿ ಇವತ್ತು ಒಂದು ವಿಶೇಷವಾಗಿರುವಂಥ ಕಾರ್ಯಕ್ರಮ ಸ್ವದೇಶಿ ಮೇಳವನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ತುಂಬ ಸ್ಥಳೀಯವಾಗಿರುವಂಥ ಎಲ್ಲ ಉತ್ಪನ್ನಗಳನ್ನು ಪರಿಚಯಿಸುವಂಥ ನಿಟ್ಟಿನಲ್ಲಿ ಒಂದು ವಿನೂತನ ಪ್ರಯೋಗವನ್ನು ಈ ಭಾಗದಲ್ಲಿ ಮಾಡಿರುವಂಥದ್ದು ಮತ್ತು ಗ್ರಾಮೀಣ ಜನತೆಗೆ ಮತ್ತು ನಗರ ಮಟ್ಟದ ಜನತೆಗೆ, ಬದಲಾಗ್ತಿರುವಂಥ ಯುವ ಜನತೆಗೆ ನಮ್ಮ ಹಿಂದಿನ ಮೂಲ ಸಂಸ್ಕೃತಿಯನ್ನು ಬಿಂಬಿಸುವಂಥ ಮತ್ತು ಎಲ್ಲ ಸ್ವದೇಶಿಯ ವಸ್ತುಗಳನ್ನು ಪರಿಚಯಿಸುವಂಥ ಒಂದು ಮೇಳವನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಏರ್ಪಾಡು ಮಾಡಿರುವಂಥದ್ದು. ಇದು ನಮ್ಮ ಮುಂದಿನ ಯುವ ಪೀಳಿಗೆಗೆ ಪರಿಚಯಿಸೋದಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥದ್ದು. ಆ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ತುಂಬ ಸಂತೋಷ ಆಗಿದೆ.
ಸ್ವದೇಶಿ ಜಾಗರಣ ಮಂಚ ವತಿಯಿಂದ ತುಮಕೂರಿನಲ್ಲಿ ಸ್ವದೇಶಿ ಮೇಳವನ್ನು ಇವತ್ತಿಂದ ಹಿಡಿದು ಹನ್ನೆರಡನೇ ತಾರೀಕುವರೆಗೂ ಕೂಡ ಹಮ್ಮಿಕೊಂಡಿರುವಂಥದ್ದು ಸಂತೋಷದ ವಿಚಾರ. ನಮ್ಮ ಹಿರಿಯರಾದಂಥ ಜಗದೀಶ್ ಮತ್ತು ಅವರೆಲ್ಲ ಸಂಗಡಿಗರು ಪ್ರತಿ ವರ್ಷವೂ ಕೂಡ ಇಲ್ಲಿ ಈ ಗ್ಲಾಸ್ ಹೌಸಲ್ಲಿ ಮಾಡ್ತಾರೆ. ಇದರಲ್ಲಿ ವಿಶೇಷವಾಗಿ ಸ್ವದೇಶಿ ಅನ್ನೋದು ಮುಂಚೆಯಿಂದನೂ ಇದೆ, ಆದರೆ ಇತ್ತೀಚಿನ ದಿವಸಗಳಲ್ಲಿ ಎಲ್ಲೋ ಒಂದು ಕಡೆ ನಾವು ವೆಸ್ಟರ್ನೈಸ್ ಆಗಿ ಜಂಕ್ ಫುಡ್ಗೆ ಮತ್ತೊಂದು ಮಾರೋಗಿ ಎಲ್ಲರೂ ಕೂಡ ವಾಪಸ್ ಬರ್ತಿದ್ದಾರೆ. ವಿಶೇಷವಾಗಿ ಕೋವಿಡ್ ನಂತರ ಎಲ್ಲರೂ ಕೂಡ ಈ ಒಂದು ವ್ಯವಸ್ಥೆಗೆ ವಾಪಸ್ ಬರ್ತಿರೋದು ಸ್ವತಃ ನಾನೇ ನೋಡಿದ್ದೇನೆ. ಇದರಲ್ಲಿ ಸ್ವದೇಶಿ ಮೇಳದಲ್ಲಿ ನಾವು ಕಂಡರಿಯದಂಥ ಹಲವಾರು ದೇಶಿ ವಸ್ತುಗಳು, ದೇಶಿ ಆಹಾರ ಪದ್ಧತಿ ಹಲವಾರು ಇದನ್ನು ನಾವು ನೋಡ್ರಲ್ಲ, ಇದನ್ನು ನೋಡ್ಬೋದು. ಅದರಿಂದ ಆ ಒಂದು ಉತ್ಪಾದನೆ ಮಾಡೋವಂಥ ದೇಶಿ ಒಂದು ಎಂಟ್ರಪ್ರಿನರ್ಗಳು ಕೂಡ ಅನುಕೂಲ ಮತ್ತು ರೈತರಿಗೂ ಕೂಡ ಅನುಕೂಲ ಮತ್ತು ಜನರಿಗೂ ಕೂಡ ತಮ್ಮ ಒಂದು ಏನು ಆರೋಗ್ಯವನ್ನು ಯಾವ ರೀತಿ ಹಿಂದಿನ ಕಾಲದಲ್ಲಿ ನಾವು ಒಳ್ಳೆ ದೇಸಿ ಫುಡ್ ತಿನ್ಕೊಂಡು ಚೆನ್ನಾಗಿದ್ವಿ, ಅದನ್ನು ಕೂಡ ತಮ್ಮ ಆರೋಗ್ಯ ಆಯುಷನ್ನು ಜಾಸ್ತಿ ಮಾಡ್ಕೊಳೋದಕ್ಕೂ ಕೂಡ ಈ ಸ್ವದೇಶಿ ಮೇಳ ಮುನ್ನಡೆ ಬರೆಯುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ. ವಿಷಯ ನಿರುದ್ಯೋಗ ಸಮಸ್ಯೆ ಪರಿಹಾರ ಮಾರ್ಗಗಳು.
ಆಗಲ್ಲ.
ಸಾಂಸ್ಕೃತಿಕ ಕಾರ್ಯಕ್ರಮ ನಾದ ಸ್ವಾದ, ಗೋಕುಲಂ ಸಂಗೀತ ಶಾಲೆ ನಿರ್ದೇಶನ ವಿದ್ವಾನ್ ಎಚ್ ಎಸ್ ವೇಣುಗೋಪಾಲ್ ಬೆಂಗಳೂರು ಇವರಿಂದ.
ಅಣ್ಣ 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 ಒಂಚೂರು ನಡಿಯಪ್ಪ.
ಸ್ವದೇಶಿ ಮೇಳಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ದಿವ್ಯ ಸಾನ್ನಿಧ್ಯ ಶ್ರೀ ಶ್ರೀ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು, ಶ್ರೀ ಶಿವಶರಣ ಮಾದಾರ ಚೆನ್ನಯ್ಯ ಗುರುಪೀಠ ಚಿತ್ರದುರ್ಗ ಇವರಿಗೆ ಪರಮ ಪೂಜ್ಯರಿಗೆ ನಮ್ಮ ಸ್ವದೇಶಿ ಮೇಳದಿಂದ ಭಕ್ತಿಪೂರ್ವಕ ಆತ್ಮೀಯ ಸ್ವಾಗತ ಹಾಗೂ ವಂದನೆಗಳನ್ನು ಅರ್ಪಿಸುತ್ತೇನೆ. ಆತ್ಮೀಯವಾದ ಸ್ವಾಗತವನ್ನು ಅರ್ಪಿಸುತ್ತೇನೆ. ಚಿತ್ರದ ಮೂಲಕ ಪಾದಾರ್ಪಣೆ ಮಾಡಿದರು. ಆಕೆಯ ಕನ್ನಡ.
ಹಾಂ.
ಏನಿಲ್ಲ, ಎಲ್ಲರೂ ಮಾಡ್ಬೇಕು.
ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ, ದೀಪಜ್ಯೋತಿ ನಮೋಸ್ತುತೆ, ದೀಪಜ್ಯೋತಿ ನಮೋಸ್ತುತೆ. ನಾರಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ.
ನಾರಾಯಣರವರೇ, ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿರುವಂತಹ ಖ್ಯಾತ ನಟಿ ಮತ್ತು ವಿಧಾನ ಪರಿಷತ್ತಿನ ಮಾಜಿ ಸದಸ್ಯೆ ಶ್ರೀಮತಿ ತಾರಾ ಅನುರಾಧರವರೇ, ಮುಖ್ಯ ಅತಿಥಿಗಳಾದಂತಹ ಶ್ರೀ ಜ್ಯೋತಿ ಗಣೇಶ್ರವರೇ, ಸಂಯೋಜಕರಾದಂತಹ ಪ್ರಕಾಶ್ ಪಾಲ್ತೆ ಅವರೇ, ಸಂಚಾಲಕಿಯಾದಂತಹ ಅಂಬಿಕಾ ಹುಲಿನಾಯಕರವರೇ, ಸಂಘಟಕರಾದ ವಾಸವಿ ಗುಪ್ತಾರವರೇ ಮತ್ತು ನನ್ನ ನೆಚ್ಚಿನ ಸ್ವದೇಶಿ ಬಂಧುಗಳೇ.
ತೋರಿಸಿ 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 ತೋರಿಸಿ.
ಓಕೆ, ಹ್ಞೂ, ಹಂಗೆ ಮಾಡಿ ತೋರಿಸಿ ಈಗ. ಓಕೆ, ಕೈ ಹಾಕ್ಬಿಡಿ. ಹ್ಞೂ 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 ಮೇಡಮ್, ಒಂಚೂರು ಹಿಂದೆ ಬನ್ನಿ.
May I know your visit here? What is the reason behind this? I'm so happy to, I'm surprisingly happy to see you both here.
Close ಆಗಿ ಹಂಗೆ ಬನ್ನಿ ಪಕ್ಕಕ್ಕೆ ಬನ್ನಿ, ಅವ್ರ ಪಕ್ಕಕ್ಕೆ.
ನಮ್ಮ ದೇಶವನ್ನು ಕಾಪಾಡ್ತಾ ನಮ್ಮನ್ನು ನಾವು ಕಾಪಾಡ್ಕೊಳ್ತಾ ಇದ್ದೀವಿ ಅಂತಂದ್ರೆ ಇಡೀ ಪ್ರಪಂಚದಲ್ಲಿ ಭಾರತ ದೇಶ ಒಂದೇ ಅಂತ ಪ್ರಿಯರಾದ.
ಇವರೆಲ್ಲ ನಮ್ಮ ಪ ಅಧ್ಯಕ್ಷರಂತ ಎಲ್ಲ ಅವರೇ ಸರ್.
ಅದಕ್ಕೆ ನಾವು ಹೆಮ್ಮೆ ಪಡಬೇಕು. ನಾವು ಸ್ವದೇಶಿ ಮೇಳ ಒಂದು ಪ್ರತಿಯೊಂದು ಜಿಲ್ಲೆ ಜಿಲ್ಲೆಗಳಲ್ಲೂ ಯಶಸ್ವಿಯಾಗಿ ಆಗ್ತಿದೆ ಅಂದ್ರೆ ಅಲ್ಲಿನ ಆಯೋಜಕರು ಮೊದಲನೇದಾಗಿ ನಾನು ಎಲ್ಲರಿಗೂ ನನ್ನ ಜಯಣ್ಣನಿಂದ ಹಿಡಿದು ಅವ್ರ ನನಗೆ ಗೊತ್ತೇ ಇರಲಿಲ್ಲ ಅವ್ರ ಮನೇಲಿ ಮದ್ವೆ ಇದೆ, ಅವ್ರು ಇರಲ್ಲ ಅಂತ. ನನಗಿಲ್ಲಿ ಬರಕ್ಕೆ ಆಗ್ತಿರ್ಲಿಲ್ಲ. ಅಣ್ಣ ನಾನು ಬರಲ್ಲ ಕಣ, ಯಾವಾಗಲೂ ಬರ್ತೀನಿ ಕಣ, ನಿಮ್ಮ ಮುಗಿಯೋಷ್ಟರಲ್ಲಿ ಬರ್ತೀನಿ ಕಣ, ಇವ ಇವತ್ತೇ ಬರ್ಬೋದು, ನಾನು ಯಾವಾಗಾದ್ರೂ ಬರ್ತೀನಿ. ಇಲ್ಲ ನೀವು ಬರ್ಲೇಬೇಕು. ನಾನು ಎಲ್ಲೋ ಇಲ್ಲಿ ಇರ್ತಾರೆ ಅಂತ ಆಮೇಲೆ ಗೊತ್ತಾಯ್ತು ನನಗೆ ಅಂಬಿಕಾ ಹೇಳಿದ್ಮೇಲೆ ಮದ್ವೆಗೆ ಹೋಗಿದ್ದಾರೆ ಅವರು ಅಂತಂದು ಅಂತ ಹೇಳಿ.
ಕುತ್ಕೊಳ್ಳೋ ಅಲ್ಲಿ,
ಜಯಪ್ರಕಾಶ್ ಅಣ್ಣವರು ಅವರಂತೂ ಅವರಾಗ್ಲಿ, ವಿಜಯಕೃಷ್ಣರವರಾಗ್ಲಿ, ಈ ಸಂಘದ ಎಲ್ಲ ಇವ್ರು ಯುವಕ ಯುವಕ ಯುವತಿಯರಿದ್ದಾರ ನೀವೆಲ್ಲರೂ ಗಟ್ಟಿಗಿತ್ತಿರ್ಕೊಂಡ್ರು. ನೀವೆಲ್ಲ ಏನ್ ಮಾಡ್ತಾರ್ರಿ, ಏನ್ ಕೆಲಸ ಮಾಡ್ತಾರ್ರಿ ಹಗಲು ರಾತ್ರಿ.
ಕುತ್ಕೊಳ್ಳೋ ನೀನಲ್ಲಿ ಲೋಗ ತೆಗೆದು.
ನಿಜವಾಗ್ಲೂ ಇಲ್ಲಿ ಬಂದಿರೋ ಗ್ರಾಹಕರಿಗೆ ಆಗಿರ್ಲಿ, ಇಲ್ಲಿ ನೆಲೆ ಇಲ್ಲಿ ಅಂಗಡಿಗಳನ್ನ ಇಟ್ಟಿರೋರಾಗಿರ್ಲಿ, ಎಷ್ಟು ಸಂತೋಷದಿಂದ ಹೋಗ್ತೀರಾ ಹೋಗ್ತಾರೆ ಅಂದ್ರೆ, ಪ್ರತಿ ಜಿಲ್ಲೆಗಳಲ್ಲೂ ನಮ್ಮ ಸ್ವದೇಶಿ ಮೇಳ ಮಾಡೋದ್ಮೇಲೆ ಮತ್ತೆ ಯಾವಾಗ ಬರ್ತೀರಿ, ಮತ್ತೆ ಒಂದ್ ವರ್ಷ ಟೈಮ್ ತಗೋಬೇಡಿ ನೀವು, ಮತ್ತೆ ಈ ಒಂದ್ ವರ್ಷದಲ್ಲಿ ಎರಡ್ ಮೂರ್ ಸತಿ ನಾನು ಸ್ವದೇಶಿ ಮೇಳಗಳನ್ನ ಮಾಡಿ ಪ್ರತಿ ಜಿಲ್ಲೆಯಲ್ಲಿ ಅಂತ ಕೇಳಿದವರೇ ಜಾಸ್ತಿ. ಏನಣ್ಣ, ಬನ್ನಿ ದಯವಿಟ್ಟು ಬನ್ನಿ, ಬನ್ನಿ ದಯವಿಟ್ಟು ಬನ್ನಿ ಅಂತ ಹೇಳಿ. ಅದರಿಂದ ಇಲ್ಲಿ ನನಗೆ ನನಗೆ ಚೆನ್ನಾಗಿ ಒಂದು ಗ್ಯಾರಂಟಿ ಇದೆ, ನಮ್ಮ ತುಮಕೂರಿನಲ್ಲಿ ದೊಡ್ಡ ಯಶಸ್ಸಾಗತ್ತೆ ಈ ಕಾರ್ಯಕ್ರಮ. ಯಾವಾಗ್ಲೂ ಒಂದ್ಸತಿ ಇಲ್ಲಿ ಅಲ್ಲಿ ಕಾರ್ಯಕ್ರಮ ಅದು ಮಧ್ಯದಲ್ಲಿ ಅಂಗಡಿಗಳ ಮಧ್ಯದಲ್ಲೇ ಇಟ್ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು ಈ ಕಾರ್ಯಕ್ರಮನಲ್ವಾ. ಅಲ್ಲಿ ನೋಡ್ಕೊಂಡೆ ನೋಡ್ಕೊಂಡೆ ಇಲ್ಲಿ ಮಾತಾಡ್ಬೋದಾಗಿತ್ತು. ಅದು ಇಲ್ಲಿ ವೇದಿಕೆಗಳೇ ಬೇರೆ, ಅಂಗಡಿಗಳೇ ಬೇರೆ ಇಟ್ಟಿರೋದು ನಮಗೂ ಸ್ವಲ್ಪ ದೂರ ಆದಂಗಾಯ್ತು. ಇರ್ಲಿ, ಚೆನ್ನಾಗಾಗುತ್ತೆ ವಿಜಯಣ್ಣ, ಇದು ಏನು ಡೌಟ್ ಇಟ್ಕೋಬೇಡಿ, ಖಂಡಿತ ಚೆನ್ನಾಗಾಗುತ್ತೆ, ದೊಡ್ಡ ಯಶಸ್ಸು ಕಾಣುತ್ತೆ. ಜನರಿಗೆ ಈಗಾಗಲೇ ಜಾಗೃತಿ ಬಂದಿದೆ, ಎಲ್ಲರಿಗೂ ಕೂಡ, ಮಕ್ಕಳಿಂದ ಕೂಡ ಹಿರಿಯರವ್ರಿಗೆಲ್ಲರಿಗೂ ಕೂಡ ಜಾಗೃತಿ ಬರುತ್ತಾ ಇದ್ದೀವಿ. ಯಾಕಂತಂದ್ರೆ ಭಗವಂತ ನಮ್ಮ ಪ್ರಕೃತಿಲಿ ಆವಾಗವಾಗ ತಲೆ ಮೇಲೆ ಹೊಡೆದು ಬುದ್ಧಿ ಹೇಳ್ತಾ ಇರ್ತಾನೆ, ಆ ಥರ ಬುದ್ಧಿಗಳನ್ನ ನಾವು ಕಲಿತಾನೇ ಬಂದಿದ್ದೀವಿ. ಆ ಆದ್ರಿಂದ ಇದು ತುಂಬಾ ದೊಡ್ಡ ಯಶಸ್ಸಾಗುತ್ತೆ ಅಂತ ಹಾರೈಸಿ ಮತ್ತೆ ಮಗದೊಮ್ಮೆ ತುಮಕೂರಿನಲ್ಲಿ ಇದೇ ವರ್ಷದಲ್ಲಿ ಮತ್ತೊಂದೇ ಸ್ವದೇಶಿ ಮೇಳವನ್ನು ಮಾಡುವಂತ ಅವಕಾಶ ನಮ್ಮ ಸಹೋದರ ಜ್ಯೋತಿ ಗಣೇಶ್ ಅವ್ರು ಮಾಡ್ಕೊಡ್ತಾರೆ. ಯಾಕಂದ್ರೆ ಎಲ್ಲ ಡಿಮ್ಯಾಂಡ್ ಖಂಡಿತ ಬರುತ್ತೆ ಅಲ್ಲಿ ನಿಮ್ಗೆ ಚೆನ್ನಾಗಾಗುತ್ತೆ ಅಂತ ಹೇಳಿ ಭಾವಿಸಿ ಎಲ್ಲರಿಗೂ ವಂದನೆಗಳ ತಿಳಿಸ್ತೀನಿ. ನಮಸ್ಕಾರ ಎಲ್ರಿಗೂ ಕೂಡ ತಡವಾದ್ರೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ನಾವು ಕಲ್ಪತರು ಬರ್ಫಿ ಅಂತ ಮಾಡೋದಕ್ಕೆ ಮೂವತ್ತೈದು ವರ್ಷದಿಂದನೂ ಮಾಡ್ತಾ ಇದ್ದೀವಿ. ಈಗ ಅದನ್ನು ಕಲ್ಪತರು ಕೋಕೋನಟ್ ಬರ್ಫಿ ಅಂತೇಳಿ ನಮ್ಮ ಖ್ಯಾತ ತುಮಕೂರು ತೆಂಗಿನಕಾಯಿಗೆ ಬಹಳ ಪ್ರಸಿದ್ಧಿಯಾಗಿರೋದ್ರಿಂದ ಈ ಕಲ್ಪತರು ಕೋಕೋನಟ್ ಬರ್ಫಿನ ನಾವು ಮೂವತ್ತೈದು ವರ್ಷ ಮಾಡಿಕೊಂಡು ಈಗ ಅದಕ್ಕೆ ಒಂದು ಬ್ರ್ಯಾಂಡ್ ಕೊಟ್ಟು ಇಲ್ಲಿ ಸ್ವದೇಶಿ ಮೇಳದಲ್ಲೂ ಬಂದಿದ್ದೀವಿ.
ಹೌದು ಹೌದು ಹೌದು. ಹ್ಮ್ ಹ್ಮ್.
ನಿಜವಾಗ್ಲೂ ಹೇಳಬೇಕು ಅಂದರೆ ಸ್ವದೇಶಿ ಮೇಳಕ್ಕೆ ನಮ್ಮ ಒಂದು ಈ ಒಂದು ಸ್ಟಾಲ್ ಇದೆಯಲ್ಲ, ಇದು ಒಂದು ಸ್ವದೇಶಿ ಮೇಳಕ್ಕೆ ಒಂದು ಸಂಬಂಧಪಟ್ಟುತ್ತೆ ಅಂತ ಹೇಳ್ತೀನಿ.
ಹ್ಮ್. ಹ್ಮ್. ಅದೇ ಹೌದೌದು.
ಯಾಕೆಂದರೆ ಸ್ವದೇಶಿ ಮೇಳ ಆಗಿ ಇದನ್ನು ನಾವೇ ಪ್ರಿಪೇರ್ ಮಾಡೋದು, ನಾವೇ ಸೇಲ್ ಮಾಡೋದು, ಎಲ್ಲದನ್ನೂ ಸ್ವಯಂ ನಾವು ಮತ್ತು ನಮ್ಮ ಮನೆಯವರು ಇಬ್ಬರು ಸೇರಿ ಈ ಕೆಲಸ ಮಾಡ್ತಾ ಇರೋದ್ರಿಂದ ಈ ಸ್ವದೇಶಿ ಮೇಳ ಅಂತ ಹೇಳೋದಕ್ಕೆ ನನಗೆ ಭಾಳ ಹೆಮ್ಮೆ ಆಗುತ್ತೆ.
ಹ್ಮ್. ಹ್ಮ್. ಹಾಂ. ಹ್ಮ್, ಹೆಮ್ಮೆ ಆಗುತ್ತೆ, ಹೆಮ್ಮೆ ಆಗುತ್ತೆ.
ನಿಮ್ಮಂಥವರೆಲ್ಲ ಸುಮಾರು ಇಷ್ಟು ವರ್ಷಗಳಿಂದನೂ ಈ ಬ ಒಂದು ತಿಂದು ನೋಡಿ ನೀವು ಇದನ್ನು ಒಂದೇ ಒಂದು ತಿನ್ನಿ, ತಿನ್ನೋದಕ್ಕೆ ಇಟ್ಟಿರೋದು ಸರ್ ಇದು.
ಹಾಂ ಹಾಂ ಹಾಂ. ತಿನ್ಬೋದಾ?
ನೀವು ಗೆಸ್ಟ್ ಇದ್ದಂಗೆ ನಮಗೆ, ನೀವು ಇದು ಎಷ್ಟು ಸಂತೋಷ ಪಟ್ಟು ತಿಂತೀರೋ ನಮಗೆ ಅಷ್ಟು ಶಕ್ತಿ ಬರುತ್ತೆ.
ಏ thank you. <laughs>
ನಿಮ್ಮ ಮುಖ ನೋಡ್ತೀನಿ ನಿಮ್ಮಿಬ್ರು ತಿಂದಿದ್ದನ್ನ. ಇಲ್ಲ ಮುಖದಲ್ಲಾರು ನನಗೆ ಸಿಗುತ್ತೆ, ಇಲ್ಲ ಮಾತಲ್ಲಾರು ಸಿಗುತ್ತೆ. ಯಾಕೆ ಗೊತ್ತಾ? ಆ ತಿಂದ ತಕ್ಷಣ ನಿಮ್ಮ ಮುಖ ಎಷ್ಟು ಒಳ್ಳೆ ಹೂ ಅರಳದಂಗೆ ಅರಳುತ್ತೆ. ನೀವು ತಿಂದ ಮುಖ ನೋಡಿ, ಒಬ್ರಿಗೊಬ್ರು ನೋಡಿ ಅಥವಾ ಮಾತಾಡ್ಕೊಳ್ಳಿ. ಆ ತಿಂದ ತಕ್ಷಣ, ಯಾಕೆಂದ್ರೆ ಇದು ಅನುಭವ ನಾನು ಹೇಳ್ತಾ ಇದ್ದೀನಿ. ಈ ಪ್ರತಿಯೊಬ್ಬರು ತಿಂದರೆ, ಒಂದು ಸಲ ತಿಂದರೆ ಇದನ್ನ ಆ ತುಂಬ ಚೆನ್ನಾಗಿದೆ ಅಂತ ಹೇಳಿ ಮೆಚ್ಚುಗೆ ಪಟ್ಟು ಇವತ್ತು.
It is wonderful that you have this one-way direction, so it is easy to move and you can look, relax just to one side. You don't have to look at both sides. So it's really well done.
How is the sweet?
You can hold this sweet also.
This delicious product, so healthy.
Kalpataru coconut barfi.
Um, I cannot, I cannot say this name.
Please say madam one time. Please please Kalpataru
This is Halpataro, coconut, barfi, ah, something like this.
coconut barfi. Thank you so much.
<laughs> I was eat, I liked a lot. And being in India, I get no sweets at all. So this is a little bit sweet and I really liked it. Yeah, very nice. Very nice. Thank you very much.
Thank you for your compliment. Welcome to India.
Thank you.
Thank you thank you ma'am, thank you.
ನಮಸ್ಕಾರ, ನಾನು ವಿಶ್ವನಾಥ್ ಅಪ್ಪಾಜಪ್ಪ ಅಂತ. ಇಲ್ಲೇ ಸಮೀಪದ ಹತ್ತು ಕಿಲೋಮೀಟರ್ ಹಿರೇತೊಡ್ಲಿಕೆರೆ ಗ್ರಾಮದವನು. ಸ್ವದೇಶಿ ಮೇಳದ ಪ್ರಾರಂಭದ ದಿವಸ ಹೇಗಿದೆ ವ್ಯವಸ್ಥೆ ಅಂತ ನೋಡಬೇಕು ಅಂತ ಬಂದವನು ಕುತೂಹಲದಿಂದ. ನಾಳೆ ಮಕ್ಕಳ ಜೊತೆ ಮನೆಯವ್ರ ಜೊತೆ ಬರುವಂತ ಪ್ರಯತ್ನ ಆಗ್ತೇನೆ. ಇಲ್ಲಿ ಸ್ಥಳೀಯವಾಗಿ ವಿಶೇಷವಾಗಿ ಖಾದಿ ವಸ್ತ್ರಗಳು ಮತ್ತೆ ಸ್ಥಳೀಯ ಆಹಾರಗಳು ಎಲ್ಲವೂ ಎಲ್ಲವೂ ಸಿಗ್ತಾ ಇದೆ, ಸಾಮಗ್ರಿಗಳು, ಆಮೇಲೆ ಹೆಣ್ಮಕ್ಳಿಗೆ ಅಲಂಕಾರದ ವಸ್ತುಗಳು, ಮಣಿಸರಗಳು, ಬಳೆಗಳು ಅಂಥದ್ದು ಸಿಗ್ತಾ ಇದೆ. ನಾನು ವಿಶೇಷ ಹೇಳೋದು ಅಂತಂದ್ರೆ, ಇವತ್ತಿನ ಯಾವುದೋ ದೇಶದ ಮಲ್ಟಿನ್ಯಾಷನಲ್ ಕಂಪನಿಯ ವಸ್ತುಗಳು ಎಲ್ಲೋ ನಾವು ಬುಕ್ ಮಾಡಿ ಅಲ್ಲಿ ಎಲ್ಲೋ ನಮಗೆ ಅಮೆಝಾನು ಅಂತ ಕಡೆಯಿಂದ ತಂದ್ಕೊಡೋ ವಸ್ತುಗಳಿಗಿಂತ ಸ್ಥಳೀಯವಾಗಿರ್ತಕ್ಕಂಥ ಇಂಥ ಪದಾರ್ಥಗಳಿಗೆ ಒತ್ತು ಕೊಡೋದು ನಮ್ಮ ದೇಶೀಯತೆಯ ಲಕ್ಷಣ. ಆಮೇಲೆ ಇಂಥದ್ದೊಂದು ಪ್ರಯತ್ನವನ್ನು ಜಗದ್ಗುರು ಭಾರತ ಮಾಡಬೇಕು ಅಂತ ಮೋದಿಜಿಯವರು ಪ್ರಯತ್ನ ಪಡ್ತಿರೋ ಈ ಸಂದರ್ಭದಲ್ಲಿ ಈ ಒಂದು ಸ್ವದೇಶಿ ಮೇಳ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಯುವಕರಿಗೆ, ಆ ಥರ ಮನಸ್ಥಿತಿಯ ಈ ಈ ಒಂದು ಸಂಘಟನೆಯವರಿಗೆ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಆಮೇಲೆ ಇಂಥದ್ದೊಂದು ವಸ್ತುಗಳ ಇಂಥದ್ದೊಂದು ಮಾಲು, ಈಗ ಬೇರೆ ಬೇರೆ ಮಾಲ್ಗಳೇನು ಎಲ್ಲ ಕಡೆನೂ ನಗರಗಳಲ್ಲಿ ಸಿಗ್ತೈತೆ, ಇಂಥದ್ದೊಂದು ಮಾಲು ನಿರಂತರವಾಗಿ ಸಿಕ್ಕುವಂಥ ಕೆಲಸ ಆಗಬೇಕು. ಈ ಥರ ಮನಸ್ಥಿತಿಯ ಜನಗಳಿಗೆ ಈ ಥರ ಮನಸ್ಥಿತಿಯ ಜನಗಳಿಗೆ ಈ ವಸ್ತುಗಳ ಲಭ್ಯತೆ ಸಿಗಬೇಕು ಅಂತಕ್ಕಂಥದ್ದು ನನ್ನ ಆಶಯ. ಮತ್ತು ಇಲ್ಲಿ ವಿಶೇಷವಾಗಿ ಗಮನಿಸಿದಂಥದ್ದು ಸ್ವದೇಶಿ ಮೇಳ ಅಂದರೆ ಇಂಥದ್ದು ಅಂತಂದರೆ ಇಲ್ಲಿ ಬರೀ ಯಾರೋ ನಮ್ಮ ವಯೋಮಾನದವರು ಹಿರಿಯರು ಬಂದು ನೋಡ್ಕೊಂಡು ಹೋಗುವಂಥದ್ದು, ಪರ್ಚೇಸ್ ಮಾಡುವಂಥದ್ದಿತ್ತು. ಇವತ್ತಿಗೆ ತುಂಬ ಯುವಕರು ಮತ್ತು ಹಿರಿಯರು ಮಕ್ಕಳನ್ನ ಕರ್ಕೊಂಬತ್ತಿರೋದಂತೂ ತುಂಬ ಯುವಕರು, ಅದರಲ್ಲೂ ಹೆಣ್ಮಕ್ಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಖರೀದಿ ಮಾಡ್ತಿರ್ತಕ್ಕಂಥದ್ದು, ಇದನ್ನೆಲ್ಲ ನೋಡ್ತಿರ್ತಕ್ಕಂಥದ್ದು ನೋಡಿದ್ರೆ ಇದಾಗ್ತದೆ. ಆಮೇಲೆ ಆಯೋಜಕರು ತುಂಬ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಸ್ಥಳೀಯತೆಗೆ ಒತ್ತು ಕೊಟ್ಟು, ಖಾದಿ ವಸ್ತ್ರಗಳಿಗೆ ಒತ್ತು ಕೊಟ್ಟು, ಸ್ಥಳೀಯ ಆಹಾರಗಳಿಗೆ, ಆರೋಗ್ಯಕರವಾದಂಥ ಪೌಷ್ಟಿಕವಾದಂಥ ಆಹಾರ ಪದಾರ್ಥಗಳಿಗೆ ಎಲ್ಲಕ್ಕೂ ಒತ್ತು ಕೊಟ್ಟವ್ರೆ. ಇದು ತುಂಬ ಈ ಇವತ್ತಿಗೆ ಪ್ರಾರಂಭ ದಿನಕ್ಕೆ ಹಿಂಗೆ ತುಂಬಿ ಗಿಜ್ಗುಡ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾಳೆಯಿಂದ ಜನಗಳು ದಯಮಾಡಿ ಆಗಮಿಸ್ಬೇಕಿಲ್ಲಿ. ಮತ್ತೆ ಇಂಥದ್ದೊಂದು ಮೇಳಕ್ಕೆ ಉತ್ಸಾಹ ಕೊಟ್ಟರೆ ಆ ವ್ಯಾಪಾರಸ್ಥರಿಗೆ ದೂರ ದೂರದಿಂದ ಬಂದಿರ್ತಾರೆ, ಅವ್ರಿಗೆ ನಿರಾಸೆ ಆಗಿ ಹೋಗೋದು ಬೇಡ. ಬಂದವರು ಬರೀ ಪ್ರದರ್ಶನಕ್ಕೆ ಬರೋದು ಬೇಡ. ನಮ್ಮ ಕೈಲಿ ಆದಷ್ಟು ಸಾಧ್ಯವಾದಷ್ಟು ನಾವು ಇಲ್ಲಿ ಖರೀದಿ ಮಾಡೋದನ್ನು ಕೂಡ ಮಾಡೋದ್ರಿಂದ ಪ್ರೋತ್ಸಾಹ ಸಿಗ್ತದೆ. ನಾವು ನೋಡಿ ಹೊರಗೋದ್ರೆ ಮತ್ತೆ ಇನ್ನೊಂದು ದಿವಸ ತುಮಕೂರಿನ ಮೇಳಕ್ಕೆ ಕರೆದ್ರೆ ದೂರ ದೂರ ಬರೋದು ಕಷ್ಟ ಆಗ್ತದೆ. ಹಾಗಾಗಿ ಧನ್ಯವಾದಗಳು, ಧನ್ಯವಾದಗಳು.
ಹ್ಞೂ
ಇಲ್ಲ ಅಂತಿಲ್ಲ, ನೀವು ನೆಲ ವಾಶ್ ಮಾಡ್ಬೇಕಾದ್ರೆ ಬಕೆಟಿಗೆ ಜಸ್ಟ್ ಈ ಥರ ಮೂರು ಡ್ರಾಪ್ ಹಾಕಿ ನೆಲ ವಾಶ್ ಮಾಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸ್ಮೆಲ್ಲು ತುಂಬ ಲಾಂಗ್ ಟೈಮ್ ಬರುತ್ತೆ. ಇದ್ರಲ್ಲಿ ಟೋಟಲ್ ಆಗಿ ನಿಮಗೆ ಫೈವ್ ವೆರೈಟೀಸ್, ಫೈವ್ ಫ್ರೇಗ್ರೆನ್ಸ್ ಬರುತ್ತೆ ಸರ್. ಲಾವೆಂಡರ್ ಬರುತ್ತೆ, ಇದು ಸ್ಯಾಂಡಲ್ವುಡ್ ಅಂತಿದೆ, ಜಾಸ್ಮಿನ್ ಇದೆ, ಹಾಗೆ ಮ್ಯಾಂಗೋ ಮತ್ತು ಲೆಮನ್ ಅಂತ ಐದು ಫ್ರೇಗ್ರೆನ್ಸ್ ಬರುತ್ತೆ ನಿಮಗೆ.
ಹೋಗ್ಲಿ ಸುಮ್ಮನೆ.
ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಸ್ಮೆಲ್ಲು ತುಂಬ ಲಾಂಗ್ ಟೈಮ್ ಬರುತ್ತೆ ನಿಮಗೆ.
ಏನು ಪ್ರೈಸು?
ಸರ್ ನಮಗೆ ಚಿಕ್ಕದು ಬಂದ್ಬಿಟ್ಟು ನಿಮಗೆ ತರ್ಟಿ ರುಪೀಸ್ ಇದು. ಇದು ತರ್ಟಿ ರುಪೀಸ್. ಇದಕ್ಕೆ ಒನ್ ಲೀಟರ್ ತನಕ ನೀರು ಮಿಕ್ಸ್ ಮಾಡ್ಕೊಂಡ್ರೆ ನಿಮ್ಗೆ ಒನ್ ಲೀಟರ್ ಫಿನೈಲ್.
ಹೋಗಿ ಹೋಗಿ. ಹಾಂ,
ಇದು ನಿಮಗೆ ನೈಂಟಿ ರುಪೀಸ್ ಆಗುತ್ತೆ. ಇದಕ್ಕೆ ನಿಮಗೆ ಫೈವ್ ಲೀಟರ್ ತನಕ ಮಾಡ್ಕೋಬೋದು. ಇದು ಒನ್ ಫಿಫ್ಟಿ, ಇದು ಟೆನ್ ಲೀಟರ್ ತನಕ ಫಿನೈಲ್ ರೆಡಿ ಮಾಡ್ಕೋಬೋದು. ಬಕೆಟಿಗೆ ಒಂದು ಮೂರಿಂದ ನಾಲ್ಕು ಡ್ರಾಪ್ ಹಾಕಿ ನೆಲ ವಾಶ್ ಮಾಡಿ ಸರ್, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸ್ಮೆಲ್ಲು ತುಂಬ ಲಾಂಗ್ ಟೈಮ್ ಬರುತ್ತೆ. ನಮಗೆ ರಿಪೀಟೆಡ್ ಕಸ್ಟಮರ್ಸ್ ಜಾಸ್ತಿ ಇದ್ದಾರೆ. ಒಂದ್ಸಲಿ ತೊಗೊಂಡ್ರೆ ತಿರ್ಗಿ ಕೇಳಿಸ್ಕೊಂಡು ಹೋಗೋದು ತುಂಬ ಜನ ಇದ್ದಾರೆ ಸರ್.
ಓಕೆ.
ಇದೆಲ್ಲ ಡಾಕ್ಟರ್ ಪ್ಲಸ್ ಚಪ್ಪಲ್. ಪಾದ ಅವರಿಗೆ ಕಾಲು ನೋವು, ಹಿಂಬಡಿ ನೋವು, ಮಂಡಿ ನೋವು, ಡಯಾಬಿಟಿಕ್ ಫುಲ್ ಯೂಸ್ಫುಲ್ ಆಗುತ್ತೆ. ಡಾಕ್ಟರ್ ಇದೆ ಬರ್ದು ಕೊಡೋದು, ಪ್ರಿಸ್ಕ್ರೈಬ್ ಮಾಡೋದು. ಎಮ್ ಸಿ ಆರ್ ಮೆಡಿಕಲ್ ಚಪ್ಪಲ್ ನಿಮ್ಮ ತುಮಕೂರಿನಲ್ಲಿ ಬಂದಿದೆ, ಬನ್ನಿ. ಓಕೆ.
ಈ ವರ್ಷ ಏನಂದರೆ ಒಂಥರ ವಿಶೇಷವಾದಂಥ ಬೇರೆ ಬೇರೆ ಥರ ವೆರೈಟಿ ಇರೋಂಥ ವಸ್ತು ಸಂಗ್ರಹಾಲಯ ಆಗ್ಬೋದು, ಮಾರಾಟ ವೇದಿಕೆ ಆಗ್ಬೋದು, ಎರಡೂ ಇದೆ. ಒಂಥರ ಖುಷಿಯಾಗತ್ತೆ ಇಲ್ಲಿ ಬಂದು ಹೋಗಲಿಕ್ಕೆ. ಇನ್ನು ನಾಲ್ಕು ಐದು ದಿನ ಇರ್ತದೆ, ಎಲ್ಲ ಬಂದು ಇದನ್ನು ಉಪಯೋಗ ಪಡ್ಕೊಳ್ಳಿ ಅಂತಂದು ಹೇಳ್ತೀನಿ.
ಸರ್, ಇದು ಮೊರಿಂಗಾ ಅಂತ ನುಗ್ಗೆ ಸೊಪ್ಪಿನ ಸೊಪ್ಪು. ಯಾವುದೇ ವೈಟ್ ಪ್ಯಾಚಸ್ಸು, ಕ್ಯಾಲ್ಸಿಯಂ ಆದರೆ ದೇಹದಲ್ಲಿ ಸ್ಕಿನ್ನಲ್ಲಿ ಅಲರ್ಜಿ ಆಗಿದ್ದರೆ ವೈಟ್ ಪ್ಯಾಚಸ್ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ. ಇದು ಹ್ಯಾಂಡ್ ಮೇಡು ಮತ್ತು ಕೋಲ್ಡ್ ಪ್ರೊಸೆಸ್ ಸೋಪು. ಇದು ಮೊರಿಂಗಾ ಅಂತ ನುಗ್ಗೆ ಸೊಪ್ಪಿನ ಸೋಪು.
ಇದು ತುಳಸಿ ಸೋಪ್ ಸರ್, ತುಳಸಿನೇ ಹಾಕಿ ಮಾಡಿರ್ತೀವಿ, ತುಳಸಿ ಸೋಪು ನ್ಯಾಚುರಲ್. ಇದು ಪಪ್ಪಾಯ ಸರ್, ಇದು natural hundred percent natural soap, papaya ಹಾಕಿ ಯೂಸ್ ಮಾಡಿರ್ತೀವಿ. ಇದು ರಕ್ತ ಚಂದನ ರೆಡ್ ಸ್ಯಾಂಡಲ್ ಸೋಪ್ಸು. ಇದು ಕಡಲೆ ಹಿಟ್ಟು ಸರ್, ಕಡಲೆ ಹಿಟ್ಟಲ್ಲಿ ಮಾ ಟ್ವೆಂಟಿ ಪರ್ಸೆಂಟ್ ಕಡಲೆ ಹಿಟ್ಟು ಆ್ಯಡ್ ಮಾಡಿರ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಕಡಲೆ ಹಿಟ್ಟು ಸೋಪ್ ಸರ್. ಗ್ರೀನ್ ಗ್ರಾಮ್ ಕೊಡು. ಇದು ಹೆಸರು ಕಾಳಿನ ಸೋಪ್ ಸರ್, ಹೆಸರು ಕಾಳಲ್ಲೂ ಸೋಪ್ ಮಾಡಿದ್ದೀವಿ ನಾವು, ಸ್ಕಿನ್ಗೆ ಒಳ್ಳೇದಂತೇಳಿ ಹೆಸರು ಕಾಳಲ್ಲಿ ಮಾಡಿದ್ದೀವಿ ಸೋಪ್ ಇದು. ಇದು ಪಂಚಗವ್ಯ ಅಂತ ಹೇಳಿ ಅಗರಬತ್ತಿ, ಕಪ್ ಸಾಂಬ್ರಾಣಿ ಪಂಚಗವ್ಯ ಅಂತ ನಾವು ಇದಕ್ಕೆ ನ್ಯಾಚುರಲ್ ವಿತೌಟ್ ಕೆಮಿಕಲ್ ಮಾಡಿರ್ತೀವಿ ಸರ್. ಇದು ಪಂಚಗವ್ಯ ಅಗರಬತ್ತಿ ಅಂತ ಸರ್. ಇದು ಗೋಮ್ ಗೋಅರ್ಕ ಗೋಅರ್ಕ ಹಾಲು, ತುಪ್ಪ, ಮೊಸರು ಮತ್ತು ಪಪ್ಪಾಯ, ಇದು ಸಾಂಬ್ರಾಣಿ ಸಾಂಬ್ರಾಣಿ ಆ್ಯಡ್ ಮಾಡಿರ್ತೀವಿ, ನ್ಯಾಚುರಲ್ ಸಾಂಬ್ರಾಣಿ ಆ್ಯಡ್ ಮಾಡಿರ್ತೀವಿ. ಓಕೆ.
ನನ್ನ ಹೆಸರು ವಸಂತ ರಂಭಾಪುರಿ ಅಂತ. ಆ, ಇವತ್ತು ಸ್ವದೇಶಿ ಮೇಳ ತುಮಕೂರಿನಲ್ಲಿ ಶುರುವಾಗಿದೆ, ಎಂಟನೇ ತಾರೀಕಿಂದ ಹನ್ನೆರಡನೇ ತಾರೀಕು ತನಕ. ಆ, ಮೇಳದಲ್ಲಿ ಮೊದಲನೇ ದಿವಸ ಎಷ್ಟು ಕ್ರೌಡ್ ಇದೆ ಅಂತ ನೀವು ನೋಡ್ತಾ ಇದ್ದೀರಾ ಎಲ್ಲರೂ. ಹೀಗೆ ಎಲ್ಲರೂ ಬಂದು ಯಶಸ್ವಿ ಮಾಡಿಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಹಾಯ್, ನನ್ನ ಹೆಸರು ಸವಿತಾ. ಸೊ ಬೆಂಗಳೂರಿಂದ ಬಂದಿದ್ದೀನಿ. ಟೆರಕುಟ ಆಭರಣ ವಿನ್ಯಾಸಕಿ ನಾನು. ಸೊ ಮಣ್ಣಿನಿಂದ ಒಂದು ಜುವೆಲರಿವರೆಗೂ, ಅಂದರೆ ಒಂದು ಮಣ್ಣಿನ ಮುದ್ದೆಯಿಂದ ಹೇಳ್ಬೇಕು ಅಂದರೆ ಅದು ಒಂದು ಜುವೆಲರಿ ರೆಡಿ ಆಗೋವರೆಗೂ ನಾನು ನನ್ನದೇ ಆದ ಕೈ ಉಪಯೋಗಿಸಿ ನಾನು ಕೈಯಿಂದ ಮಾಡಿರೋವಂಥ ಜುವೆಲರಿಗಳಿದೆಲ್ಲ. ಸೊ ಇದನ್ನೆಲ್ಲ ನಾನೇ ಮಾಡ್ತಾ ನನ್ನ ಲೈಫ್ನ ನಾನೇ ನಿಭಾಯಿಸ್ತಾ ಇದ್ದೀನಿ ಇವತ್ತು. ಸ್ವದೇಶಿ ಮೇಳದಲ್ಲಿ ಇವ ಇವತ್ತೇ ಫಸ್ಟ್ ಟೈಮ್ ನಾನು ಈ ಸಾರಿನೇ ನಾನು ಹಾಕಿರೋವಂಥದ್ದು ತುಮಕೂರಲ್ಲಿ ಸ್ಟಾಲು. ಸೊ ಎಲ್ಲರೂ ಬಂದು ಪ್ರೋತ್ಸಾಹ ನೀಡಿ ನನಗೆ. ಮತ್ತು ಇಲ್ಲಿ ಎಲ್ಲ ಸ್ವದೇಶಿ ಐಟಮೇ ಇರೋದ್ರಿಂದ ಸೊ ಎಲ್ಲರೂ ಬಂದು ಒಂದಷ್ಟು ವಸ್ತುಗಳನ್ನ ಬೇರೆ ಇದರಿಂದನೂ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ಎಲ್ರಿಗೂ ಒಂದು ಎಲ್ಪ್ ಆಗುತ್ತೆ. ಒಂದು ಸ್ವದೇಶಿ ಐಟಮ್ ಅಂದರೆ ಎಲ್ಲ ಕಡೆನೂ ನಾವು ಕೈಯಿಂದ ಮಾಡಿರೋವಂಥದ್ದು, ನಮ್ಮ ದೇಶದಲ್ಲಿ ಯೂಸ್ ಮಾಡೋ ಅಂಥದ್ದನ್ನೇ ನಾವು ಯೂಸ್ ಮಾಡ್ತೀವಲ್ವ. ಸೊ ಅದಕ್ಕೋಸ್ಕರ ಎಲ್ಲರೂ ಬಂದು ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತೀನಿ ತುಮಕೂರು ಜನತೆಗೆ. Thank you.
ಎಲ್ರಿಗೂ ನಮಸ್ಕಾರ. ಬಿ ಇಂಡಿಯನ್ ಬೈ ಇಂಡಿಯನ್ ಅಂತಾರೆ. ಸೊ ಆ ಒಂದು ಸಿದ್ಧಾಂತವನ್ನು ಆಧರಿಸಿ ಇವತ್ತು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಫೋರ್ ಡೇಸ್ ಈ ಒಂದು ಸ್ವದೇಶಿ ಮೇಳ ಅಥವಾ ಉತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಸುಮಾರು ನಮ್ಮ ಇಡೀ ರಾಜ್ಯದಿಂದ ಒಂದು ನೂರಕ್ಕೂ ಹೆಚ್ಚು ಸ್ಟಾಲ್ಸ್ಗಳನ್ನು ಹಾಕಿದ್ದಾರೆ. ಸ್ವದೇಶಿ ಪ್ರಾಡಕ್ಟ್ಸು ಏನೇನಿದೆ, ನಮ್ಮ ಮನೆಯಲ್ಲಿ ಯೂಸ್ ಮಾಡುವ ಕಾಸ್ಮೆಟಿಕ್ಸಿಂದ ಹಿಡಿದು ಫುಡ್ ಪ್ರಾಡಕ್ಟ್ಸು ಮತ್ತು ಕ್ಲೋದಿಂಗು, ಈ ಥರ ಎಲ್ಲ ವೆರೈಟೀಸ್ ಆಫ್ ಪ್ರಾಡಕ್ಟ್ಸ್ ಕೂಡ ಇಲ್ಲಿ ಪ್ರದರ್ಶನ ಆಗ್ತಾ ಇದೆ. ಸೊ ತುಮಕೂರು ಸಿಟಿಯಲ್ಲಿ ಮಾತ್ರ ಇಲ್ಲ, ಬೇರೆ ಬೇರೆ ತಾಲೂಕಿಂದ ಕೂಡ ಜನರು ಈ ಸ್ವದೇಶಿ ಮೇಳದಲ್ಲಿ ಬಂದು ಅವರು ಭಾಗಿಯಾಗಬೇಕು. ಯಾಕಂತ ಹೇಳಿದ್ರೆ ಅವರು ಹೆಚ್ಚು ಎನ್ಕರೇಜ್ ಮಾಡಿದ್ರೆ ಮಾತ್ರ ಈ ಒಂದು ಸ್ವದೇಶಿ ಪ್ರಾಡಕ್ಟ್ಸನ್ನು ಯಾರು ತಯಾರಿ ಮಾಡ್ತಿದ್ದಾರೆ ಅವ್ರಿಗೆ ಒಂದು ಒಳ್ಳೆಯ ಒಂದು ಸಪೋರ್ಟ್ ಸಿಗುತ್ತೆ. ಆಮೇಲೆ ಅವ್ರು ಇನ್ನೂ ಒಂದಷ್ಟು ಹೆಚ್ಚು ಪ್ರಾಡಕ್ಟ್ಸನ್ನು ಇನ್ನೂ ಒಂದು ಮಾರ್ಕೆಟಿಂಗ್ ಮಾಡಿ ಬೇರೆ ಬೇರೆ ದೇಶಗಳು ಕೂಡ ನಮಗೆ ಸುಮಾರು ಡಿಮ್ಯಾಂಡ್ ಇದೆ. Not only ನಮ್ಮ ಭಾರತ ದೇಶದಲ್ಲಿ ಮಾತ್ರ ಅಲ್ಲ, ಈವನ್ ಫಾರಿನರ್ಸು ನಮ್ಮ ದೇಶಕ್ಕೆ ಒಂದು ಟೂರಿಸಮ್ಗೆ ಬಂದಾಗ ಕೂಡ ನಾವು ನೋಡ್ಬೋದು, ಅವ್ರು ಸುಮಾರು ಸ್ವದೇಶಿ ಪ್ರಾಡಕ್ಟ್ಸು ಏರ್ಪೋರ್ಟಲ್ಲಿ ಖರೀದಿ ಮಾಡ್ತಾರೆ, ಮತ್ತು ಆ ಟೂರಿಸ್ಟ್ ಪ್ಲೇಸಲ್ಲಿ ಕೂಡ ಖರೀದಿ ಮಾಡ್ತಾರೆ. ಸೊ ಹಾಗಾಗಿ ಇನ್ನೂ ಒಂದು ಹೆಚ್ಚು ಮಾರ್ಕೆಟಿಂಗ್ ಆಗಬೇಕಾದ್ರೆ ನಾವು ಫಸ್ಟು ಅವರಿಗೆ ಒಂದು ಸಪೋರ್ಟ್ ಕೊಡಬೇಕು. ಸೊ ಆ ಒಂದು ನಿಟ್ಟಿನಲ್ಲಿ ಈಗ ಏನು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ನಡೀತಾ ಇದೆ ಈ ಒಂದು ಎಕ್ಸಿಬಿಷನ್ಗೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಪೋರ್ಟ್ ಕೊಡಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಇದನ್ನು ಯಾರು ಆಯೋಜನೆ ಮಾಡಿದ್ದಾರೆ ಅವರು ಕೂಡ ನನ್ನ ಅಭಿನಂದನೆಗಳು. ಅವರು ಸತತವಾಗಿ ಪ್ರತಿ ವರ್ಷ ಕೂಡ ತುಮಕೂರು ಜಿಲ್ಲೆಯಲ್ಲಿ ಮಾಡ್ತಿದ್ದಾರೆ. ಸೊ ಭಾಳ ಶ್ರಮದಿಂದ ಅವರು ಮಾಡ್ತಿದ್ದಾರೆ ಮತ್ತು ಅಚ್ಚುಕಟ್ಟಾಗಿ ಕೂಡ ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ ಅಭಿನಂದನೆಗಳು ಮತ್ತು ಇನ್ನೂ ಒಂದಷ್ಟು ಹೆಚ್ಚು ಸ್ಟಾಲ್ಸ್ಗಳು ಕೂಡ ಮುಂದಿನ ವರ್ಷ ಆಗಬೇಕು ಅಂತ ಅವರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಮೇಡಮ್, ನೀವೇನಾದರೂ